ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಆಶ್ರಮದಲ್ಲಿ ಬೇಸಿಗೆ ಯೋಗ ಶಿಬಿರವನ್ನು ಮಕ್ಕಳಿಗಾಗಿ ಆಯೋಜನೆ ಮಾಡಲಾಗಿದೆ. ಆ ಬೇಸಿಗೆ ಯೋಗ ಶಿಬಿರ ಬರೋ ತಿಂಗಳು ಅಂದರೆ 12/4/2024ರಿಂದ 16/4/2024ರವರೆಗೆ, ಅಂದರೆ 5 ದಿವಸ ನಡೀತದೆ. ಏಪ್ರಿಲ್ 12ರಿಂದ ಏಪ್ರಿಲ್ 16ರವರೆಗೆ. ಈ ಶಿಬಿರದ ವಿಶೇಷತೆ ಏನಂದರೆ, ಮಕ್ಕಳಿಗೆ ಮುಖ್ಯವಾಗಿ ನಾವು ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವ ಒಂದು ಕಲೆಯನ್ನು ಹೇಳ್ಕೊಡ್ತೇವೆ, ಮೆಮೊರಿ ಟೆಕ್ನಿಕ್. ಅಲ್ಲಿ ಸೂಪರ್ ಬ್ರೈನ್ yoga ಅಂಥೇಳಿ, ಅಂದರೆ ಮೆದುಳನ್ನು ಕ್ರಿಯಾಶೀಲಗೊಳಿಸುವ yoga. ಅದರ ಜೊತೆಗೆ ಮಕ್ಕಳಲ್ಲಿ ನಾಯಕತ್ವದ ಒಂದು ಕ್ವಾಲಿಟಿ, leadership ಕ್ವಾಲಿಟಿಯನ್ನು ಅಲ್ಲಿ ಹೇಳ್ಕೊಡ್ಲಾಗ್ತದೆ. ಸ್ಟೇಜ್ ಕರೇಜನ್ನು ಅಲ್ಲಿ ಮಕ್ಕಳಿಗೆ ತುಂಬಲಾಗ್ತದೆ. ಮತ್ತು ಮಕ್ಕಳಿಗೆ ಕೆಲವೊಂದಿಷ್ಟೆಲ್ಲ ಬ್ಯಾಡ್ ಹ್ಯಾಬಿಟ್ಗಳು ಇರ್ತವೆ. ಅಂದರೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಸರಿಯಾಗಿ ಸೊಪ್ಪು ತರಕಾರಿ ತಿನ್ನೋದಿಲ್ಲ, ಕರಿಬೇವು ಸೊಪ್ಪು ಕೊತ್ತಂಬರಿ ಸೊಪ್ಪು ಆರಿಸಿ ಇಡೋದು, ಮತ್ತು ತುಂಬ ಹಠ ಮಾಡೋದು, ಮಂಡತನ ಮಾಡೋದು, ತುಂಬ ಅಂದರೆ ತುಂಬ ಮಕ್ಕಳು ತುಂಬ ಒರಟಾಗಿ ವರ್ತನೆ ಮಾಡ್ತಾ ಇರ್ತವೆ. ಅದೇನೆಂದರೆ ಹಲವಾರು ಸಂಸ್ಕಾರಗಳ ಒಂದು ತೊಂದರೆಗಳಿಂದ ಅವರಲ್ಲಿ ಅಂತಹ ಸ್ವಭಾವಗಳು ಬಂದಿರ್ತವೆ. ಅವುಗಳನ್ನು ಸರಿ ಮಾಡುವ ಪ್ರಾಮಾಣಿಕ ಪ್ರಯತ್ನವನ್ನು ಈ ಶಿಬಿರದಲ್ಲಿ ಮಾಡ್ತೇವೆ. ತುಂಬ ಮಕ್ಕಳು ಇದರಲ್ಲಿ ಬದಲಾಗ್ತಾರೆ. ಆಲ್ಮೋಸ್ಟ್ ಅಲ್ಲಿ ಬಂದಿರತಕ್ಕಂಥ, ಶಿಬಿರಕ್ಕೆ ಬಂದಿರತಕ್ಕಂಥ ಎಲ್ಲ ಮಕ್ಕಳು ಕೂಡ 5 ದಿವಸದಲ್ಲಿ ಒಂದು ಒಳ್ಳೆಯ ಪರಿಣಾಮವನ್ನು, ಪರಿವರ್ತನೆಯನ್ನು ಕಾಣ್ತಾರೆ. ಮತ್ತು ವಿಶೇಷವಾಗಿ trecking ಇರ್ತದೆ. ಉಳವಿಯ ಒಂದು ಫಾರೆಸ್ಟಲ್ಲಿ ಈ ಶಿಬಿರ ಇರ್ತದೆ. ಸುಕ್ಷೇತ್ರ ulavi, ಶರಣರ ಒಂದು ತ್ಯಾಗ ಭೂಮಿಯಾಗಿರ್ತಕ್ಕಂಥ ಉಳವಿಯಲ್ಲಿ. ಆಮೇಲೆ ಅಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಭಾರತೀಯ ಒಂದು ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾರ್ಗದರ್ಶನ ನಡೀತದೆ. ಆಮೇಲೆ ಮಕ್ಕಳ ಒಳಗಡೆ ಇರ್ತಕ್ಕಂಥ ಟ್ಯಾಲೆಂಟನ್ನು ಹೊರಗೆ ಹಾಕ್ತಕ್ಕಂಥ ವೇದಿಕೆಯನ್ನು ಅಲ್ಲಿ ಮಕ್ಕಳಿಗೆ ಸೃಷ್ಟಿ ಮಾಡಲಾಗ್ತದೆ. ಆಮೇಲೆ ಮಕ್ಕಳಿಗೆ ದೇಶಭಕ್ತಿ, ತಂದೆ ತಾಯಿಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ ಗೌರವ, ಪ್ರೀತಿ, ವಿಶ್ವಾಸವನ್ನು ಹೆಚ್ಚಿಸುವ ಸಂಸ್ಕಾರದ ವಿಚಾರಗಳನ್ನು ಅಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಮತ್ತು ಮುಖ್ಯವಾಗಿ ಮಕ್ಕಳಿಗೆ ಪಾಲಕರಿಂದ ಒಂದು ದೊಡ್ಡ ಒಂದು ಟೆನ್ಷನ್ ಏನಂದರೆ, ಅವ್ನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು, ಅದು ಓದಿದ್ದು ನೆನಪಿರಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಮಕ್ಕಳ IQ, EQ, SQ ಲೆವೆಲನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತಕ್ಕಂಥ ಧ್ಯಾನ, ಅಡ್ವಾನ್ಸ್ ಯೋಗದ ಕ್ರಿಯೆಗಳು, ಮೆಡಿಟೇಷನ್ನು, ಇವೆಲ್ಲವುಗಳನ್ನು ಮಕ್ಕಳಿಗೆ ಹೇಳಿಕೊಡ್ಲಾಗ್ತದೆ ಪ್ರಾಕ್ಟಿಕಲ್ಲಾಗಿ. ಅದನ್ನು ಮನೇಲಿ ಮಕ್ಕಳು ಸರಿಯಾಗಿ ಅಭ್ಯಾಸ ಮಾಡ್ತೋದ್ರೆ ನಿಮ್ಮ ಮಕ್ಕಳು ತುಂಬ ಜೀನಿಯಸ್ ಆಗ್ತಾರೆ. ಅದ್ಭುತವಾಗಿ ನೀವು ಏನು ಅಂದ್ಕೊಳ್ತಿರಲ್ಲ ಅದಕ್ಕಿಂತ 10 ಪಟ್ಟು ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಈ ಯೋಗ ಶಿಬಿರದಲ್ಲಿ ಹೇಳಿಕೊಡೋ ಆ ಒಂದು ಅಭ್ಯಾಸಗಳನ್ನ ಸರಿಯಾಗಿ ಮುಂದುವರಿಸಿದರೆ, ಅವೆಲ್ಲ ನಾವು ಮುಂದುವರಿಸೋ ರೀತಿಯಲ್ಲಿ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯಿಂದ ಅವರಿಗೆ ತಿಳಿಸ್ಕೊಡ್ತೇವೆ.
ನಾವೇ ಖುದ್ದಾಗಿ ಈ ಶಿಬಿರಕ್ಕೆ 5 ದಿವಸ ಭಾಗವಹಿಸ್ತೇವೆ. ಯಾಕೆಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋ ಉದ್ದೇಶ. ಸಣ್ಣ ಮಕ್ಕಳಿರ್ಬೇಕಾದ್ರೆ ನಾವು ಸಂಸ್ಕಾರ ಕೊಡದಿದ್ರೆ ದೊಡ್ಡವರು ಆದಮೇಲೆ ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ನಾವು ಮಕ್ಕಳನ್ನು ಸಣ್ಣ ವಯಸ್ಸಿನಲ್ಲೇ ಪರಿವರ್ತನೆ ಮಾಡೋದು ನಮ್ಮ ಜವಾಬ್ದಾರಿ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ BP, sugar, ಕಣ್ಣಿನ ಸಮಸ್ಯೆ, ನರ ದೌರ್ಬಲ್ಯತೆ ಇಂಥ ಮಾರಣಾಂತಿಕ ಸಮಸ್ಯೆಗಳು ಮಕ್ಕಳಲ್ಲಿ ಹೆಚ್ಚಾಗ್ತಾ ಇದೆ. ಯಾಕಂದರೆ ಮಕ್ಕಳ ಆರೋಗ್ಯ ಗಟ್ಟಿ ಇದ್ದರೆ ಅವ್ರ ಭವಿಷ್ಯ ಗಟ್ಟಿ ಇರ್ತದೆ. ಆ ಮಕ್ಕಳ ಆರೋಗ್ಯವನ್ನು 100 ವರ್ಷದವರೆಗೂ ಗಟ್ಟಿಯಾಗಿಡುವ ಜವಾಬ್ದಾರಿ ನಮ್ಮದಾಗಿದೆ. ಅಂತಹ ಮಕ್ಕಳ ಆರೋಗ್ಯದ ಜವಾಬ್ದಾರಿಯನ್ನು ನಾವು ಹೊತ್ಕೊಳ್ಬೇಕು, ಅವರ ಮಕ್ಕಳ ಆರೋಗ್ಯವನ್ನು ಚೆನ್ನಾಗಿಡಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಯೋಗ ಬೋಧನೆಯನ್ನು ಮಾಡಬೇಕು. ಯೋಗವೇ ಮಕ್ಕಳ ಜೀವನದ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು, ಶೈಕ್ಷಣಿಕ ಶಕ್ತಿಯನ್ನು ವೃದ್ಧಿಗೊಳಿಸುವ ಒಂದು ದಿವ್ಯ ಮಂತ್ರ. ಹಾಗೂ ಅಲ್ಲಿ ನಿಸರ್ಗ ಚಿಕಿತ್ಸೆಯನ್ನು ಕೂಡ ಮಡ್ ಬಾತ್ ಅವೆಲ್ಲ ಮಕ್ಕಳಿಗೆ ಮಾಡಿಸ್ತಾರೆ. trecking ಇರ್ತದೆ. ಭಾಳ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ವಿತ್ ಎನ್ಲೈಟ್ಮೆಂಟ್, ಎಂಟರ್ಟೈನ್ಮೆಂಟ್ ಜೊತೆಗೆ ಎನ್ಲೈಟ್ಮೆಂಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.